ಇಲ್ಲ.
ಅಳಿವಿಲ್ಲ ನಟ್ಟು ಮಾಡಿ ಸ್ವಾಮಿ, ಬಹಳ ಒಳ್ಳೆಯದು.
ಅದೇ ಅದೇ.
ನಾನೊಂದು ನೂರು ಮಂದಿಗೆ ಕೊಟ್ಟಿದ್ದೇನೆ ನಾನು.
ಹಾಂ ಹಾಂ
ಹಣ್ಣಾಗುವ ಸ್ವಲ್ಪ ಕಲರ್ ಇನ್ನು ಡಾರ್ಕ್ ಕಲರ್ ಬಂದು ಉಪ್ಪ ಕೆರೆಂಗ
ಹಾಂ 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 ಶಾರ್ಪು ಶಾರ್ಪು.
ಒಂದು ನೋಡಿ, ಅದರ ತುದಿ ಸ್ವಲ್ಪ ಶಾರ್ಪು, ಕುದುರೆಯ ಮುಖದ ಹಾಗಿರುವ ಶೇಪು ನೋಡಿ.
ಓಹ್,
ಇಮ್ಯುನಿಟಿಯನ್ನು ಜಾಸ್ತಿ ಮಾಡುವಂಥ ವಸ್ತು. ಮತ್ತೆ ಸಾಂಬಾರಿಗೆಲ್ಲ ಪಾಲಕ್ ಸೊಪ್ಪು ಹಾಕುವ ಬದಲು ಇದನ್ನು ಹಾಕಿ,
ಎಂತ ಆಗುದಿಲ್ಲ.
ಏನಾಗುದಿಲ್ಲ. ಹಾಕಿದ್ರೆ ಸಾಕು, ಒಂದೆರಡು ಹಾಕಿದ್ರೆ.
ಸಾಂಬ
ನಾನೊಂದು ಎರಡು ಸಾವಿರ ಪೈನಾಪಲ್ ನೆಟ್ಟು ಮಾಡಿದ್ದೇನೆ. ಎರಡು ಅಂತ ಒಂದು ಪೈನಾಪಲ್ ಕಣ್ಣು ಕಣ್ಣು ಇರ್ತದೆ ಇಡೀ ಇಲ್ಲಿಂದ ಎಲ್ಲ ಒಂದೊಂದು ಕಾಯಿ ಬರ್ತದೆ.
ಹೌದು, ಹಾ ಹೌದು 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 ಸಿಪ್ಪೆ ಅದೇ ಅಂತೇವೆ ಅದು.
ಪತ್ರೊಡೆ ಮಾಡುವ ಎಲೆ ಅದು ನಮಗೆ ಗಡ್ಡೆ ಇಂಪಾರ್ಟೆಂಟ್.
ಹಾಂ ಹೌದು
ಈಗ ಈಗ ಬಾರದೆ ಡೈರೆಕ್ಟ್ ಬಂದರೆ ಅದು ಅರಸಿನದ ಬಹಳ ಒಳ್ಳೆಯದು ಆರೋಗ್ಯಕ್ಕೆ.
ಅರಶ
ಕೂವೆ ನಮ್ಮದು ಮಸಾಲೆ.
ಹೌದು.
ಪೇನ್ ಲಿಲ್ಲಿ ಅಂತ ಒಂದು ಜಾತಿ, ಒಂದು ನೂರು ಗಿಡ ನಮ್ಮಲ್ಲಿ ಉಂಟದು. ಮೂರು ಮೂರು ಜಾತಿಯದ್ದು ಬೇರೆ ಬೇರೆ.
ಹಾಂ, ಮೂರು ಜಾತಿ ಉಂಟಲ್ಲ.
ಹೌದು
ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಶ್ರೀಕುಮಾರ್ ಡಾಕ್ಟರ್ ಅವರ ಮನೆಯಲ್ಲಿದ್ದೇನೆ ಸ್ನೇಹಿತರೆ. ಡಾಕ್ಟರ್ ಹತ್ರ ಮಾತಾಡಿಕೊಂಡು ನಮ್ಮ ಜ್ಞಾನವನ್ನು ಕೂಡ ಇನ್ನಷ್ಟು ಹೆಚ್ಚಿಸಿಕೊಳ್ಳುವ ಸ್ನೇಹಿತರೆ, ಬನ್ನಿ. ಇದು ಹಳದಿ ಕಲರ್ದು ಪಪ್ಪಾಯ ಅಲ್ವಾ ಡಾಕ್ಟರ್? ಇದು ಕಾಯಿ ಇರುವಾಗ ಹಳದಿ ಕಲರ್.
ಹೌದು, ಕಲರು ಹಾಂ ಹಣ್ಣಾಗುವಾಗ ಸ್ವಲ್ಪ ಕಲರ್ ಇನ್ನು ಡಾರ್ಕ್ ಕಲರ್ ಬಂದು ಸ್ವಲ್ಪ ಕೆಂಪು ಬರ್ತದೆ.
ಹಾಂ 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 ಈ ಗಿಡಕ್ಕೆ ಎಷ್ಟು ವರ್ಷ ಆಗಿದೆ?
ಮತ್ತು ನಮ್ಮ ಈ ಗಿಡಕ್ಕೆ ಒಂದು ವರ್ಷ ಕಡಿದಷ್ಟೇ, ಒಂದು ವರ್ಷ ಆಗಿದೆ.
ಇದು ಎಲ್ಲಿಯ ವೆರೈಟಿ? ನಮ್ಮ ಊರಿದ್ದೇ?
ಊರಿಂದ ಅಲ್ಲ, ನಮಗೆ ನಮ್ಮ ಮಿತ್ರರಿಂದ ಕೊಟ್ಟದ್ದೊಂದು ಗಿಡ, ಹಾಗೆ ನಟ್ಟು ಮಾಡಿದೆವು.
ಹಾಂ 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 ಇದು ಎಷ್ಟು ಫುಡ್ ಉಂಟು ಡಾಕ್ಟ್ರೆ?
ನಮ್ಮಲ್ಲಿ ಈಗ ಒಂದೇ ಗಿಡ ಇರುವುದು, ಇನ್ನು ಗಿಡ ಮಾಡಬೇಕಷ್ಟೇ.
ಹಾಂ ಹಾಂ ಹಾಂ
ಮತ್ತು ಕೆಲವರಿಗೆಲ್ಲ ಕೊಟ್ಟೆವು ಹಣ್ಣಾಗುವಾಗ, ಬೀಜದಿಂದ ಗಿಡ ಆಗ್ತದೆ, ಸೆಟ್ ಆಗ್ತದೆ, ಏನು ತೊಂದರೆ ಇಲ್ಲ.
ಅದರ ಬೀಜದಿಂದಲೇ ಆಗ್ತದಲ್ಲ, ನಮ್ಮ ವೆದರಿಗೆಲ್ಲ ಸೆಟ್ ಆಗ್ತದೆ, ಮಳೆಗೆ ಇದಕ್ಕೆಲ್ಲ.
ಕಾಳುಮೆಣಸಿನ ಅಲ್ಲ, ಇದು ಡಯೋಸ್ಕೋರಿ ಅಂತ. ಡಯೋಸ್ಕೋರಿ ಅಂದರೆ ನೀವು ಊರಲ್ಲಿ ವರಾಹಿ ಕಂದ ಅಂತ ನಮ್ಮ ಸಂಸ್ಕೃತದಲ್ಲಿ ಹೇಳುದು, ಉಪ್ಪ ಕೆರೆಂಗು ತೂಣ ಕೆರೆಂಗು ಅಂತೆಲ್ಲ ಹೇಳ್ತಾರಲ್ಲ, ಅದು ಇದು.
ಹಾಂ, ಅದರಲ್ಲಿ ಎಂತ ಆಗ್ತದೆ ಅದರಲ್ಲಿ?
ಇದರಲ್ಲಿ ಗಡ್ಡೆ ಬರ್ತದೆ ನೋಡಿ, ಗಡ್ಡೆ ತುಂಬ ದೊಡ್ಡ, ಅದಕ್ಕೆ ವರಾಹಿ ಅಂತ ಹೆಸರು.
ಗೆಡ್ಡೆ ಅಂದರೆ ನಮಗೆ.
ವರಾಹಿ ಅಂದರೆ ಹಂದಿ, ಹಂದಿ ಹಾಗೆ ದೊಡ್ಡ ದೊಡ್ಡ ಗಡ್ಡೆ ಬರ್ತದೆ.
ಹಾಂ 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 ಅದೆಂತ
ಪಂಜಿದ ಲೆಕ್ಕ ಅಂತ ಹೇಳ್ತಾರಲ್ಲ ಹಾಗೆ, ಅದರ ಬುಡದಲ್ಲಿ ದೊಡ್ಡ ಗಡ್ಡೆ ಬರ್ತದೆ. ಇದು ಇದಕ್ಕೆ ಹೋಗಿದೆ, ಅದರಲ್ಲಿ ಬುಡವಲ್ಲಿ ಉಂಟು.
ಪದಾರ್ಥಕ್ಕೆ ಆಗ್ತದೆ?
ಪದಾರ್ಥಕ್ಕೆ ಭಾರಿ ಒಳ್ಳೆಯದು, ಒಳ್ಳೆ ಪ್ರೋಟೀನ್ ಎಲ್ಲ ಇರುವಂಥ ವಸ್ತು.
ಹಾಂ ಹಾಂ ಹಾಂ
ಆಯುರ್ವೇದ ಔಷಧದಲ್ಲಿ ಕೂಡ ಹೇಳಿದ್ದಾರೆ, ವರಾಹಿ ಕಂದವನ್ನು ಔಷಧ ರೂಪದಲ್ಲಿ ಸೇವನೆ ಮಾಡುವುದುಂಟು.
ಹಾಂ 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 ಹಾಂ
ಇದಕ್ಕೆ ಕಿರಾಣಿ ಗಿಡ ಅಂತ ಹೆಸರು.
ಕಿರಾಣಿ.
ಹಾಂ, ಇದು ಚಿಕ್ಕನ್ನು ಕಸಿ ಮಾಡಲಿಕ್ಕೆ ಮೂಲ ಗಿಡ ಆಗಿ ಇದನ್ನು ಉಪಯೋಗಿಸುವುದು.
ಹಾಂ ಹಾಂ ಚಿಕ್ಕು. ಹಾಂ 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 ಹಾಂ
ಇದರ ರೂಟು, ಇದರ ಸ್ಟೆಮ್ಮಿಗೆ ಚಿಕ್ಕಿನ ಗೆಲ್ಲನ್ನು ಕಸಿ ಮಾಡುದು. ನಮ್ಮಲ್ಲಿ ಮಾಡಿದ್ದೇವೆ, ಮಾಡಿದ ಗಿಡ ಉಂಟು ನಮ್ಮಲ್ಲಿ, ಚಿಕ್ಕ ಉಂಟು, ನಾನು ತೋರಿಸ್ತೇನೆ.
ಕಸಿ ಮಾಡದೆ ಈ ಗಿಡ ಹಾಗೇನಿದ್ರೆ?
ಇದರಲ್ಲಿ ಕಿರಾಣಿ ಹಣ್ಣು ಬರ್ತದೆ, ಸಣ್ಣ ಹಣ್ಣು ಹಣ್ಣು ಬರ್ತದೆ, ತಿನ್ಲಿಕ್ಕೆ ಆಗ್ತದೆ.
ಹಾಂ ಹಾಂ ಆಗ್ತದೆ.
ಇದೊಂದು ಕಾಡು ಮರ, ಕಿರಾಣಿ ಅಂತ ಹೆಸರು ಇದಕ್ಕೆ.
ಹಾಂ ಹಾಂ ಕಾಡು ಮರ. ಹಾಂ ಹಾಂ ಹಾಂ
ಇದು ಒಂದು ಜಾತಿ ಕಳ್ಳಿ.
ಕಳ್ಳಿ.
ಓ ಇದು
ಹಾಂ ಹಾಂ ಅದು ಕೂಡ
ಹ್ಞೂ
ಅದರಲ್ಲಿ ಮುಳ್ಳು ಬರ್ತದೆ, ಅದರಲ್ಲಿ ಮುಳ್ಳು ಬಂದಾಗ ಕಳ್ಳಿ.
ಇಲ್ಲ ಇಲ್ಲ, ಮುಳ್ಳು ಇಲ್ಲದ ಒಂದು ಕಳ್ಳಿ ಅದು. ಇದನ್ನು ಮುರಿದ್ರೆ ಹಾಲು ಬರ್ತದೆ ಇದರಿಂದ.
ಹಾಂ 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 ಸ್ವಲ್ಪ ಹಾಲು ಬಂತು
ಹ್ಞೂ ಹಾಗೆ ಅದಕ್ಕೆ ಕೂಡ ಕ್ಷಾರ ಅಂತ ನಾವು ಮಾಡ್ತೇವೆ ಆಯುರ್ವೇದದಲ್ಲಿ ಉಪಯೋಗ. ಕ್ಷಾರ ಮಾಡಲಿಕ್ಕೆ ಅದನ್ನು ಉಪಯೋಗ ಮಾಡ್ತೇವೆ. ಅದರ ಮಯಣವನ್ನು ಉಪಯೋಗ ಮಾಡಿ ಒಂದು ಅದರಿಂದ ಒಂದು ಔಷಧ ಮಾಡ್ತೇವೆ ನಾವು.
ಸಾರು ಮಾಡಲಿಕ್ಕೆ. ಹಾಂ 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 ಹಾಂ
ಕ್ಷಾರ ಅಂದರೆ ಆಲ್ಕಲಿ, ಆ್ಯಸಿಡ್ನ ವಿರೋಧ ಆಲ್ಕಲಿ ಉಂಟಲ್ಲ, ಅದಕ್ಕೆ ಕ್ಷಾರ ಅಂತ ಹೇಳೋದು ನಾವು. ಅದನ್ನು ನಾವು ಕೆಲವು ಟ್ರೀಟ್ಮೆಂಟಿಗೆಲ್ಲ ಉಪಯೋಗ ಮಾಡ್ತೇವೆ. ಪೈಲ್ಸ್ ಮತ್ತು ಪಿಸ್ಟೂಲ್ ಅಂತ ಅಂಥ ರೋಗಕ್ಕೆಲ್ಲ ಬೇಕಾಗ್ತದೆ.
ಹಾಂ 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 ಅದಕ್ಕೆ
ಎಲ್ಲ ಕ್ರೋಟನ್ ಗಿಡಗಳು ಬೇರೆ ಬೇರೆ.
ಕ್ರೋಟನ್ ಗಿಡಗಳು.
ಇದು ಅತ್ಯುತ್ತಮವಾದ ಒಂದು
ಹಾಂ,
ಗಾಳಿಯನ್ನು ಶುದ್ಧ ಮಾಡುವ ಸಸ್ಯ, ಶುದ್ಧ ಮಾಡುವ ಸಸ್ಯ ಇದು.
ಗಾಳಿಯನ್ನು ಶುದ್ಧ ಮಾಡುವಂಥದ್ದು. ಹಾಂ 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 ಹಾಂ
ಇದು ಬಹಳ ಕಡಿಮೆ ನೀರು ಸಾಕಾಯ್ಕೆ. ಅದು ಗ್ರೀನ್ ಕಲರ್ ಎಲ್ಲ ಕಡೆಯಲ್ಲಿ ಉಂಟು.
ಹಾಂ ಹಾಂ ಆದರೆ ಹೆಸರು ಹೇಗೆ ಅದಕ್ಕೆ?
ಇದು ಬ್ಲ್ಯಾಕ್, ಬಿಡುವಾಗ ಬ್ಲ್ಯಾಕ್ ಕಲರ್ ಬರ್ತದೆ ಅದು.
ಹ್ಞೂ ಹ್ಞೂ
ಇನ್ನೊಂದು ಪೊಲ್ಯೂಷನ್ ಕಡಿಮೆ ಮಾಡುವಂಥದ್ದು ಓ ಇದು ನೋಡಿ, ಈ ಉದ್ದ ಉದ್ದ ಎಲ್ಲ ಬಂದಿದೆಯಲ್ಲ, ಅದಕ್ಕೆ ಮದರ್ ಇನ್ ಲಾಸ್ ಟಂಗ್ ಅಂತ ಹೆಸರು.
ಹಾಂ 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 ಹಾಂ
ಮ ಇದು ಇದು ಹೌದು, ಮದರ್ ಇನ್ ಲಾಸ್ ಟಂಗ್ ಅಂದರೆ ನಿಮಗೆ ಅರ್ಥ ಆಗ್ಬೋದು, ಅತ್ತೆಯ ನಾಲಿಗೆ.
ಅವು ಅಲ್ಲಿ ಎಲ್ಲ ಉಂಟು ದೊಡ್ಡದು ಅದೇ. ಹಾಂ ಹಾಂ ಹೌದು ಹೌದು,
ಲೋಕದಲ್ಲಿ ಅತ್ತೆಯ ನಾಲಿಗೆ ಅಂದರೆ ಬಹಳ ಶಾರ್ಪ್ ನೋಡಿ, ಅದು ತುದಿ ಸ್ವಲ್ಪ ಶಾರ್ಪು.
ಶಾರ್ಪು ಶಾರ್ಪು. ಓಹೋ, ಹಾಗೇನೆ.
ಇದಕ್ಕೆ ಸ್ನೇಕ್ ಫ್ರೂಟ್ ಅಂತ ಕೂಡ, ಸ್ನೇಕ್ ಪ್ಲಾಂಟ್ ಅಂದರೆ ಹೆಸರಿದೆ, ಹಾವಿನ ಹಾಗೆ ಹಾಂ ಈಗ ಕಾಣ್ತೇವೆ ಅದು.
ಹಾಂ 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 ಹಾವಿನ ಹಾಗೇನೆ ಅದು ನೋಡುವಾಗಲೇ ಸ್ವಲ್ಪ ನಮಗೆ.
ಅದಕ್ಕೆ ನಾಗದ ಮನಿ ಅಂತ ಆಯುರ್ವೇದದಲ್ಲಿ ಹೆಸರು, ನಾಗದ ಮನಿ.
ಹಾಂ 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 ಅದು ಅಗಲ ಇರೋದು.
ಅದು ಒಂದು ಪಾಮು ಜಾತಿಯ ಸಸ್ಯ ನೆಟ್ಟು ಮಾಡುವಂಥದ್ದು ಅಂತ ತುಂಬ ಉಂಟು ಅದು ಬೇರೆ ಬೇರೆ ನಮ್ಮಲ್ಲಿ.
ಹಾಂ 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 ತುಂಬ ಉಂಟು. ಅದೇ ಅದೇ ಬೇರೆ ಬೇರೆ ಕೋಟೆ.
ಜೀಜಿ ಪ್ಲಾಂಟ್ ಅದರಲ್ಲಿ ಎರಡು.
ಹಾಂ, ಜಿ ಜಿ ಪ್ಲಾಂಟ್, ಅದರ ಹೆಸರು ನನಗೆ ಮರ್ತೋಯ್ತಾಗ, ಬ್ಲ್ಯಾಕ್ ಕಲರ್ ಮತ್ತು
ಹೌದು, ಗ್ರೀನ್
ಗ್ರೀನ್.
ಅದಕ್ಕೆ ಅದಕ್ಕೆ ಜಿ ಜಿ ಪ್ಲಾಂಟ್, ಜಿ ಅಂದರೆ ಝೆಡ್, ಝೆಡ್ ಪ್ಲಾಂಟ್,
ರೆಡ್. ಹಾಂ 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 ಹಾಂ
ಇದು ಇದು ಸ್ನೇಕ್ ಪ್ಲಾಂಟ್ ನೋಡಿ,
ಝೆಡ್ಡಿಗೆ ಜಿ ಅಂತ ಹೇಳೋದು ಅಲ್ಲಿ,
ಸ್ನೇಕ್ ಪ್ಲಾಂಟ್,
ಅದು ಹೇಳಿದೆ ನಾನಾಗ.
ಹೇಳ್ತಾರೆ. ಅದರಲ್ಲಿ ಮೂರ್ ನಾ ಎರಡು ಮೂರು ವೆರೈಟಿ ಉಂಟು ನನ್ನ ಹತ್ರ.
ಸ್ನೇಕ್ ಪ್ಲಾಂಟ್ ಅದರದ್ದು
ಸ್ನೇಕ್ ಪ್ಲಾಂಟ್. ಹೌದು, ಮತ್ತೆ ಹಾಂ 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 ಹೆಸರು ಎರಡು ಮೂರು ಉಂಟು ಅದಕ್ಕೆ.
Mother-in-law's tongue ನೋಡಿ ನೋಡಿ, ಇದು
ಹಾಂ, ಬ್ರಿಗೋನಿಯಾ.
ಇದೆಲ್ಲ ಬಿಗೋನಿಯಾ, ಬಿಸ್ಕೆಟ್,
ಬಿಗೋನಿಯಾ ಅಂತ ಹೆಸರು.
ಹಾಂ ಹಾಂ ಹಾಂ
ಇದು ಕೆಲಾಶಿಯಾ ಅಂತ ಹೇಳ್ತಾರೆ ಇದಕ್ಕೆ. ಮತ್ತೆ ಅದು.
ಇದು ಹಾಗೆ ಒಂದು ಆರ್ಕಿಡ್, ಒಂದು ಕ್ರೋಟನ್ ನೆಟ್ಟು ಮಾಡುವಂಥದ್ದು.
ಕ್ರೋಟನ್.
ಇದು ಅದು ಎಲೆ ಹೋದು ಕಾಂಡ ಹೋದು, ಬೇರೆ ಕಾಂಡ ಇಲ್ಲ, ಇದೇ ಎಲೆ ಅದಕ್ಕೆ,
ಹಾಂ ಹಾಂ ಅದೇ ಕಾಂಡನಾ?
ಇದುವೇ ಬೇರೆ ಇಲ್ಲ ಅದಕ್ಕೆ, ಹೀಗೆ ಬರುದು.
ಅದು ನಮ್ಮ ನುಗ್ಗೆ ಗಿಡದಾಗೆ ಉಂಟು.
ನುಗ್ಗೆಯ ಕೋಡಿನಾಗೆ ಉಂಟು ನೋಡಿ, ಹೀಗೆ ಇರುವುದು ಇದು.
ಹಾಂ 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 ಅದು ಯಾವುದಕ್ಕೆ ಪದಾರ್ಥಕ್ಕೆ ಅಥವಾ ಕ್ರೋಟನ್?
ಪದಾರ್ಥ ಎಂತ ಆಗುದಿಲ್ಲ, ಅದು ಕ್ರೋಟನ್ ನೋಡಲಿಕ್ಕೆ ಮಾತ್ರ.
ಮತ್ತೆ ಇದೊಂದು ಯಾವುದು ಗಿಡ?
ಅದೊಂದು ಕ್ರೋಟನ್ ಇದು ಕೂಡ ನೋಡಿ.
ಕ್ರೋಟನ್. ಹಾಂ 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 ಹೂವೇನು ಹೂವು ನೋಡ್ಲಿಕ್ಕೆ ಚಂದ ಅಲ್ಲ ಅದು?
ಹೌದು, ಇದು ಒಂದು ಕ್ರೋಟನ್. ಇದಕ್ಕೆ ಹಾರ್ಸ್ ಫೇಸ್ ಕೊಲಕೇಶಿಯಾ ಅಂತ.
ಹಾಂ
ಇದು ಕೊಲಕೇಶಿಯಾ ಅಂದರೆ ನಮ್ಮ ಕೆಸು,
ಹಾಂ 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 ಹಾಂ
ಕುದುರೆಯ ಮುಖದ ಹಾಗಿರುವ ಶೇಪು ನೋಡಿ. ನಾವು ಹೇಳುವುದು ನಿಮಗೆ ಹಾಗೆ ಅನ್ಸ್ತದೆ, ಕುದುರೆಯ ಮುಖದ ಕೆಸುವು ಅಂತ ಹೇಳ್ಬೋದು.
ಹೌದು, ಉದ್ದ ಉಂಟು. ಹೌದು, ಉದ್ದ
ಹಾರ್ಸ್ ಫೇಸ್ ಕೊಲಕೇಶಿಯಾ ಅಂತ ಇದು. ಇದು ಕ್ರೋಟನ್. ಇದು ಕೋಲ ಕೆಸುವಿನಾಗೆ ತಿನ್ನಲಿಕ್ಕೆಲ್ಲ ಆಗುದಿಲ್ಲ ಅಂತ.
ಕ್ರೋಟನ್. ಹೌದು ಹೌದು, ಚಂದ ಉಂಟು ಒಂದು, ಚಂದ ಉಂಟು ಒಂದು ಅಟ್ರಾಕ್ಷನ್ ಆಗಿ.
ಹಾಂ, ಬಹಳ ಚಂದ ಉಂಟು, ಅದನ್ನು ಬೆಳೆಸ್ಬೋದು ಒಳ್ಳೆಯದಾಗಿ.
ಇದು ಎಲ್ಲಿಯ ಬುಡ ಅಂದ್ರೆ ನಮ್ಮ?
ಇದು ನಮ್ಮ ನೆರೆಕರೆಯಲ್ಲಿ ಇರ್ತಿದ್ದು, ನಾನು ಕೇರಳ ವಯನಾಡಿನಿಂದ ತಂದದ್ದು ನೋಡಿ.
ಹಾಂ ಹಾಂ ಹಾಂ
ಇದು ಜೈನೋರ ಅಂತ ಸರಿ ನೋಡಿ, ಜೈನೋರ ಪ್ರೊಕಂಬರೆನ್ಸ್ ಅಂತ ಹೆಸರು ಇದಕ್ಕೆ.
ಹಾಂ ಹಾಂ ಔಷಧಿ ಸಸ್ಯ.
ಔಷಧಿ ಸಸ್ಯ, ಹ
ಹಾಲು ಬರ್ತದೆ ಇದರಲ್ಲಿ?
ಹಾಲು ಬರುವುದಿಲ್ಲ. ಇದು ಪದಾರ್ಥಕ್ಕಾಗ್ತದೆ, ಪತ್ರೊಡೆ ಮಾಡಲಿಕ್ಕೆ ಆಗ್ತದೆ.
ಹಾಂ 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 ಹಾಂ
ಇದು ಇಮ್ಯುನಿಟಿಯನ್ನು ಜಾಸ್ತಿ ಮಾಡುವಂಥ ವಸ್ತು.
ಇಮ್ಯುನಿಟಿಯನ್ನು ಜಾಸ್ತಿ ಮಾಡೋದು.
ಹೌದು. ಹಾಂ
ಚೀನಾದಲ್ಲಿ ಎರಡನೇ ಸಲ ಕೋವಿಡ್ ಬಂದಾಗ ಅವರು ಇದರಿಂದಲೇ ಕಂಟ್ರೋಲ್ ಮಾಡಿದಂತ ಒಂದು ಪ್ರತೀತಿ ಇದೆ ಈ ಪ್ಲಾಂಟು.
ಹಾಂ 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 ಈ ಪ್ಲಾನ್ ಅದರಲ್ಲಿ.
ಇದಕ್ಕೆ ಲಾಂಜಿವಿಟಿ ಸ್ಪೈನಾಚ್ ಅಂತ ಹೆಸರಿದೆ.
ಹಾಂ ಹಾಂ
ಲಾಂಜಿವಿಟಿ ಸ್ಪೈನಾಚ್ ಅಥವಾ ಗೈನೋರಾ ಪ್ರೊಕಂಬರೆನ್ಸ್ ಅಂತ ಹೆಸರು ಇದಕ್ಕೆ.
ಅವರು ಅವರು ಅದನ್ನೆಂತ ಚಟ್ನಿ ಮಾಡಿ?
ಅಲ್ಲಲ್ಲ, ಇವರು ಅದನ್ನು ಫುಡ್ಡಲ್ಲಿ ಯೂಸ್ ಮಾಡ್ತಾರೆ, ಎಲ್ಲ ಪದಾರ್ಥ ಮಾಡ್ತಾರೆ ಅವರು.
ಹಾಂ ಹಾಂ ಹಾಂ
ನಾನ್ ವೆಜ್ ಮಾಡುವಾಗಲೂ ಅದಕ್ಕೆ ಇದನ್ನು ಹಾಕ್ತಾರೆ, ವೆಜಿಟೇರಿಯನ್ಗೂ ಹಾಕ್ತಾರೆ.
ಹಾಂ ಹಾಂ ಹಾಂ
ನಮ್ಮ ಇಲ್ಲಿ ನಾವು ತಂಬುಳಿ ಅಂತ ಹೇಳ್ತೇವೆ.
ಹಾಂ ತಂಬುಳಿ, ಹೌದು
ದಕ್ಷಿಣ ಕನ್ನಡ ಮತ್ತು ಶಿವಮೊಗ್ಗ, ಉಡುಪಿ ಈ ಬದಿಯಲ್ಲಿ ಪ್ರಚಲಿತಿರುವುದು ತಂಬುಳಿ.
ಹೌದು.
ಇದರ ಎಲೆಯನ್ನು ತೆಗೆದು ಹುರಿದು ಮತ್ತು ತೆಂಗಿನೊಟ್ಟಿಗೆ ರುಬ್ಬಿ ತಂಬುಳಿ ಮಾಡಿ ಹಾಕ್ತೇವೆ.
ಹಾಂ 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 ಹಾಂ
ಬಹಳ ಟೇಸ್ಟ್ ಕೂಡ, ಭಾರಿ ರುಚಿ ಕೂಡ. ಮತ್ತು ಸಾಂಬಾರಿಗೆಲ್ಲ ಪಾಲಕ್ ಸೊಪ್ಪು ಹಾಕುವ ಬದಲು ಇದನ್ನು ಹಾಕಿ ಹಾಂ ಭಾರಿ ಒಳ್ಳೆಯದು.
ಹಾಂ ಹಾಂ ಸಾಂಬಾರಿಗೆಲ್ಲ.
ಸಾರು, ಸಾಂಬಾರು, ಚಟ್ನಿ, ಈ ಮತ್ತು ಪತ್ರೊಡೆ ಮಾಡಿ ಆಗ್ತದೆ. ಬಹಳ ಅಪರೂಪ, ಉಷ್ಣ ಅಂಥದ್ದಿಲ್ಲ, ಬಹಳ ತಂಪು ಇದು.
ಇದು ಉಷ್ಣವ ಅಥವಾ ತಂಪ? ಇದು ಎಂತ ತಂಪು. ಹಾಂ ಹಾಂ
ಗೈನೋರ ಪ್ರೊಕಂಬರೆನ್ಸ್ ಇದನ್ನು ಎಲ್ಲರೂ ನೆಟ್ಟು ಮಾಡ್ಬೋದು. ನಾನು ಒಂದು ನೂರು ಮಂದಿಗೆ ಕೊಟ್ಟೆ ಏನು.
ಇದು ಹೇಗೆ, ಇದು ಬೀಜವಾ ಅಥವಾ ಗೆಲ್ಲ?
ಇಲ್ಲ, ಗೆಲ್ಲು, ಇದೇ ಗೆಲ್ಲು ಸಾಕು, ಇದೇ ಗೆಲ್ಲು ನೆಟ್ಟರು ಬರ್ತದೆ.
ಇದನ್ನು ಇಷ್ಟು ನಟ್ರೆ ಆಯಿತು, ಬರ್ತದೆ.
ನನ್ನಲ್ಲಿ ಉಂಟು, ಅಲ್ಲಲ್ಲಿ ಕಾಣ್ತದೆ ನಮ್ಮಲ್ಲಿ.
ಹಾಂ ಹಾಂ ಹಾಂ
ನಾವು ಅದೇ ಒಂದು ಒತ್ತಾರೆ ಒಂದು ಕಡೆ ನೆಟ್ಟಿದ್ದೆವು.
ಹಾಂ
ಈಗ ಹಾಗೆ ಅಲ್ಲ, ಇಡೀ ನಮ್ಮಲ್ಲಿ ಅಲ್ಲಿ ಹುಡುಕಿಯಲ್ಲಿ ಅಲ್ಲಲ್ಲಿ ಕಾಯಿ ಕಾಲು ಹಾಕುವಲ್ಲಿ ಸಿಗ್ತದೆ ಗೈನೋರ ಹೂವು ಅಲ್ಲೆಲ್ಲ ಉಂಟು ಹಾಕಿಕೊಂಡು.
ಹೌದು, ಎಲ್ಲ ಕಡೆ ಉಂಟು ಈಗ.
ನಾನು ತೋರಿಸುವೆ ನಿಮಗೆ, ನಡ್ಕೊಂಡು ಹೋಗಿರುತ್ತೆ.
ಅದೇ.
ಇದನ್ನು ನೆಟ್ಟಿ ಬೆಳೆಸಬೇಕು ಇವಾಗ ಎಲ್ಲರೂ.
ಹಾಂ ಹಾಂ
ನಾವು ಬೇರೆ ದೇಶದ ವಸ್ತುಗಳನ್ನು ನಮ್ಮಲ್ಲಿ ಅಳವಡಿಸಿಕೊಳ್ಬೇಕು.
ಹೌದು
ಅವರ ಸಂಸ್ಕೃತಿ ಮಾತ್ರ ಅಲ್ಲ, ಅವರಲ್ಲಿ ಬೆಳೆದದನ್ನು ನಾವು ಅನುಕರಿಸಬೇಕು.
ಹೌದು
ನಮ್ಮ ನಾವು ತಂಬುಳಿ ಮಾಡಿದ್ದೇವೆ, ಅವರು ತಂಬುಳಿ ಮಾಡಿರ್ಲಿಕ್ಕಿಲ್ಲ. ಅವರು ಇದನ್ನು ಟೀ ಹೇಳ್ತಾರೆ, ಗೈನೋರ ಟೀ ಮಾಡಿ ಕುಡಿತಾರೆ ಅವರು.
ಹೌದು, ಬೇರೆ ರೀತಿಯಲ್ಲಿ. ಹೌದು ಹೌದು.
ಟೀ ಅಂದರೆ ನಾವು ಕಷಾಯ ಮಾಡಿದಾಗೆ. ಅದೇ
ನಾವಿಲ್ಲಿ ಸ್ಪೆಷಲ್ ಮಾಡ್ಬೇಕಂತಿಲ್ಲ, ನಮ್ಮ
ಅದು ತಂಬುಳಿ ಅಥವಾ ಪತ್ರೊಡೆ ಅಥವಾ ಸಾಂಬಾರು.
ಅದೇ
ಸಾಂಬಾರು ಮಾಡುವಾಗ ಇನ್ನೊಂದು ಹತ್ತು ಎಲೆ ಹಾಕಿ, ಬೇರೆ ಏನು ಬೇಡ, ಧಾರಾಳ ಧಾರಾಳ ಭಾರಿ ಒಳ್ಳೆಯದು.
ನಾವು ಬಳಸುವಂಥ ಪದಾರ್ಥದಲ್ಲಿ ಮಿಕ್ಸ್ ಮಾಡಿದ್ರೆ ಆಯ್ತು. ಅದೇ
ಮತ್ತು ಹಸಿಯನ್ನು ತಿನ್ಬೋದು, ಇದನ್ನು ಹೀಗೆ ತಿನ್ಬೋದು, ಇದನ್ನು ಹೀಗೆ ತಿನ್ಬೋದು,
ತಿನ್ಬೋದಲ್ಲ. ಹಾಂ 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 ಎಂತ ಆಗುದಿಲ್ಲ.
ಏನಾಗುದಿಲ್ಲ.
ಹಾಂ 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 ಅದೇ
ನೀವು ಒಳ್ಳೆಯ ಏನು ತೊಂದರೆ ಇಲ್ಲ. ಹಾಗೆ
ದಪ್ಪ ಉಂಟು ಸ್ವಲ್ಪ.
ಹೌದು, ಬೇಡದ ವಾಸನೆಯ ವಾಸನೆ, ಬೇಡದ ರುಚಿ ಏನಿಲ್ಲ, ಒಳ್ಳೆ ರುಚಿ ಇದೆ, ಒಳ್ಳೆ ಚೆನ್ನಾಗಿದೆ.
ಹಾಂ ಹ್ಞೂ ಹ್ಞೂ ಟೇಸ್ಟ್ ಉಂಟು ಸ್ವಲ್ಪ.
ಹ್ಞೂ ಇದನ್ನು ನೆಡ್ಬೋದು ಹೀಗೆ ನೋಡಿ, ನಡಿ ನೀವು ಕೊಂಡೋಗಿ
ಹೌದು, ಡಾಕ್ಟ್ರು ಗಿಡ ಹುಟ್ಟಿದ್ದಾರೆ, ಟೇಸ್ಟ್ ಕೂಡ ಸೂಪರ್ ಆಗಿ ಉಂಟು. ಇದರ ಟೇಸ್ಟ್ ಸ್ವಲ್ಪ ನಮಗೆ ಒಂದು ಮಸಾಲೆ ಟೇಸ್ಟ್.
ಬಸಳೆ. ಅದಕ್ಕೆ ಹೆಸರೇ ಲಾಂಜಿವಿಟಿ ಸ್ಪೈನಾಚ್, ದೀರ್ಘಾಯುಷ್ಯ ಬರುವ ಬಸಳೆ.
ಅದೇ. ಹಾಂ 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 ಇದು
ಹಾಂ,
ಇದೆಷ್ಟು ವರ್ಷ ಅಂದರೆ ಅಳಿವಿಲ್ಲ.
ಅಳಿವಿಲ್ಲ ನಟ್ಟು ಮಾಡಿ ಸ್ವಾಮಿ, ಬಹಳ ಒಳ್ಳೆಯದು.
ಅದೇ ಅದೇ ಅದೇ.
ನಾನೊಂದು ನೂರು ಮಂದಿಗೆ ಕೊಟ್ಟಿದ್ದೇನೆ ನಾನು.
ಇದು ಇನ್ನೊಂದು ನಮಗೆ ಮಾಮೂಲಾಗಿ ಇರ್ತದಲ್ಲ ಡಾಕ್ಟ್ರೆ, ಇದು ಇದು ಎಂತ
ಹ್ಞೂ ಹ್ಞೂ ಹಾಂ, ಇದು ಕೊತ್ತಂಬರಿಯ ಬದಲಿಗೆ ಉಪಯೋಗ ಮಾಡುವ ಗಿಡ, ಕಾಡು ಕೊತ್ತಂಬರಿ.
ಕಾಡು ಕೊತ್ತಂಬರಿ,
ಬಹಳ ಒಳ್ಳೆಯ ವಸ್ತು, ನಾವು ಯೂಸ್ ಮಾಡ್ತೇವೆ. ಏನು ಧಾರಾಳ ಮಾಡ್ಬೋದು ಕಾಡು ಕೊತ್ತಂಬರಿ.
ಸಾಂಬಾರು ಗಿಡ ಅಂತೆಲ್ಲ ಹೇಳ್ತಾರೆ.
ನಮ್ಮಲ್ಲಿ ಕೊತ್ತಂಬರಿ ಗಿಡ ಬರುವುದು ಕಡಿಮೆ, ಇದು ಬರ್ತದೆ, ಇದನ್ನು ಉಪಯೋಗ ಮಾಡ್ಬೋದು, ನಾವು ಮಾಡ್ತೇವೆ.
ಹೌದು, ಅದೆಲ್ಲ ಕೊತ್ತಂಬರಿ ಬೀಜ ಆಗ್ತದಾ?
ಇಲ್ಲ ಇಲ್ಲ, ಬೀಜ ಆಗುವುದಿಲ್ಲ, ಬೀಜ ಬೇರೆ ಥರ ಇರ್ತದೆ.
ಇಲ್ಲಲ್ಲ, ಅದರ ಸೊಪ್ಪನ್ನು ಹಾಕಿ.
ಇದು ಒಂದು ಸಣ್ಣ ಸೊಪ್ಪು, ಇಂಥದ್ದು ಇಂಥದ್ದು ಇಂಥದ್ದೊಂದು ಹಾಕಿದ್ರೆ ಸಾಕು, ಒಂದೆರಡು ಹಾಕಿದ್ರೆ
ಹೌದು, ತೋಟದಲ್ಲಿ ಬೇಕಾದಷ್ಟು ಇರ್ತದೆ, ಅದರ ಮಾಹಿತಿ ಮಾತ್ರ ನಮಗೆ ಎಷ್ಟು. ಸಾಂಬಾರಿಗೆ ಒಳ್ಳೆ ಟೇಸ್ಟ್, ಬೀಜ ಬೇಕು ಅಂತಲೇ ಇಲ್ಲ, ಕೊತ್ತಂಬರಿ ಕಷಾಯ ಅಂತೆಲ್ಲ ಹೇಳ್ತಾರೆ.
ಬೇಡ. ಹೌದೌದು, ಇದು ನಿಮಗೆ ಗೊತ್ತಿರ್ಬೋದು, ಚವಿ
ಮೆಣಸು
ಚವಿ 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 ಅಂತ ಹೇಳ್ತೇವೆ, ಚವಿ ಹಣ್ಣು ಅಂತ.
ಹಣ್ಣಾಗ್ತದೆ ಅದರಲ್ಲಿ.
ಇದರಲ್ಲಿ ಹಣ್ಣು ಸಣ್ಣ ಕಾಕ ಮಾಚಿ ಅಂತ ಹೇಳ್ತಾರೆ.
ಹಾಂ ಹಾಂ. ಕಾಕಮಾಚಿ. ಹ್ಮ್ ಹ್ಮ್ ಹ್ಮ್.
ಇದು ಮಕ್ಕಳು ತಿಂತಾರೆ, ಬಹಳ ಒಳ್ಳೇದು ಇದು ಕೂಡ ಆರೋಗ್ಯಕ್ಕೆ.
ಹ್ಮ್, ಸಣ್ಣ ನಮ್ಮ ಇದು
ಆ್ಯಂಟಿ ಸಣ್ಣ ಸಣ್ಣ ಬೆರೀಸ್ ಆಗೋದು, ಮಕ್ಕಳು ಇಷ್ಟಪಟ್ಟು ತಿಂತಾರೆ.
ಸಣ್ಣ. ಹಾ ಹಾ
ಏನು
ಹಾ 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 ಹಾ. ಮಾಮೂಲಾಗಿರ್ತದಲ್ಲ ಇದು.
ಹೌದು.
ಇದು ಪೈನಾಪಲ್ ಎಲ್ಲ ಮಾಮೂಲು ಡಾಕ್ಟ್ರೆ?
ಪೈನಾಪಲ್ ನಾವು ಮೇಲೆ ನೆಟ್ಟು ಮಾಡಿದ್ದೇನೆ ತುಂಬ. ಇದು ಅದರ ತುದಿಗಳೆಲ್ಲ ನಾನೊಂದು ಎರಡು ಸಾವಿರ ಪೈನಾಪಲ್ ನೆಟ್ಟು ಮಾಡಿದ್ದೇನೆ.
ಹಾ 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 ಹಾ. ಹಾ, ಮೇಲೆ ಬೇರೆನೆ.
ನಾನು ತೋರಿಸುವ ನಿಮಗೆ. ಇದು ಈ ವರ್ಷ ಕಟಾವು ಮಾಡಿದ ಕೊಟ್ಟು ಸ್ವಲ್ಪ ಪೈನಾಪಲನ್ನು ನಾವು ಜಾಮು, ಸ್ವಲ್ಪ ಪೈನಾಪಲ್ ಡ್ರೈ ಎಲ್ಲ ಮಾಡಿದ್ದೇವೆ.
ಹಾ ಹಾ.
ಡ್ರೈ ಮಾಡಿ ಪೈನಾಪಲ್ ತೋರಿಸೋಣ ನಿಮಗೆ, ಬಹಳ ಚೆನ್ನಾಗಿದೆ, ಮಾಡಲಿಕ್ಕೆ ಆಗ್ತದೆ.
ಅಂದ್ರೆ ಜಾಮೂನ್ ಎಲ್ಲ ಮಾಡ್ಲಿಕ್ಕೆ ಆಗ್ತದ? ಹಾ ಹಾ ಹಾ.
ಮತ್ತು ಪೈನಾಪಲಿಂದ ನಾವು ಡ್ರೈ ಪೈನಾಪಲ್ ಮಾಡ್ತೇವೆ, ಬಹಳ ಒಳ್ಳೆಯದಾಗ್ತದೆ ಅದು.
ಹಾ. ಡ್ರೈ ಪೈನಾಪಲ್ ಅಂದ್ರೆ?
ಪೈನಾಪಲನ್ನು ಕೊರಿಯುವುದು, ಸಣ್ಣ ಸಣ್ಣ ಪೀಸಾಗಿ ಕೊರಿಯುವುದು, ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ ಎರಡು ದಿವಸ ಇಡಬೇಕು.
ಹಾ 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 ಹಾಗೇನೆ.
ಎರಡು ದಿವಸ ಆಗುವಾಗ ಅದರ ನೀರು ಬೇರೆ ಆಗ್ತದೆ, ಈ ಪೀಸ್ಗಳು ಬೇರೆ ಬೇರೆ ಆಗ್ತದೆ.
ಹಾ ಹಾ
ಬೇರೆ ಬೇರೆ ಮಾಡಿಸಿ ಆ ಪೀಸ್ಗಳನ್ನು ಒಣಗಿಸಬೇಕು.
ಹಾ
ಒಣಗಿಸಿ ಮತ್ತೆ ಉಪಯೋಗ ಮಾಡಿಕೊಳ್ಳೋದು. ಆ ನೀರನ್ನು ಸ್ವಲ್ಪ ಕುದಿಸಿ ಇಟ್ಟರೆ ಅದು ಜ್ಯೂಸ್ ಆಗ್ತದೆ.
ಹಾ. ಜ್ಯೂಸ್. ಹಾ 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 ಹಾ.
ಪೈನಾಪಲಿಂದ ಜ್ಯೂಸು ತಯಾರಾಯಿತು, ಪೈನಾಪಲ್ ಫ್ರೂಟ್ ಡ್ರೈ ಫ್ರೂಟು ಆಯಿತು, ಎರಡು ಕೂಡ ಮಾಡ್ಬೋದು. ಬಹಳಷ್ಟು ಒಳ್ಳೆಯದು. ನಾನು ತೋರಿಸುವ ನಿಮಗೆ ಮತ್ತೆ.
ಅದನ್ನು ಹಾಗೇನೆ ತಿನ್ಬೋದು ಕೂಡ.
ತಿನ್ಬೋದು ತಿನ್ಬೋದು,
ಹಾ ಹಾ. ಒಳ್ಳೆ ರುಚಿಯಾಗಿರ್ತದೆ ಸಕ್ಕರೆ ಹಾಕಿ ಕೂಡ.
ರುಚಿಯಾಗಿದೆ. ಹೌದು, ನಾವು ಸ್ವಲ್ಪ ಸೇಲ್ ಮಾಡಿದೆವು, ಸ್ವಲ್ಪ ನಾವು ವ್ಯಾಲ್ಯೂ ಅಡಿಷನ್ ಮಾಡಿದೆವು.
ಹೌದು.
ಒಂದು ಒಂದು ಸಾವಿರದಷ್ಟು ಪೈನಾಪಲ್ ಸೇಲ್ ಮಾಡಿದೆವು ಈ ವರ್ಷ. ಇದು ಗಿಡ ನಾವು ಶಿವಮೊಗ್ಗ ಸಾಗರದಿಂದ ತಂದದ್ದು.
ಹಾ, ಸಾಗರದಿಂದ.
ಇದು ವಾಪಸ್ಸಿಗೆ ನಾಟಿ ಮಾಡಲಿಕ್ಕೆ ಇಡುದು.
ಹೌದು.
ಇದು ಸ್ವಲ್ಪ ಮಿತ್ರರು ಕೇಳಿದ್ರು ಒಬ್ಬರು, ಅವರಿಗೆ ಇಟ್ಟದ್ದು, ಕೊಂಡೋಗ್ಬೇಕಷ್ಟೇ ಅವರು. ಮೆಡೂಸ ಅಂತ ಒಂದು ಪೈನಾಪಲು, ಮೆಡೂಸ ಅಂತ ವೆರೈಟಿ.
ಹಾ. ಮೆಡುಸ. ಹಾ
ಹಾಂ, ಇದರಲ್ಲಿ ಒಂದು ಪೈನಾಪಲ್ ಬರ್ತದೆ.
ಹಾ.
ಪೈನಾಪಲ್ ಎಲ್ಲ ಕಣ್ಣಿಂದಲೂ ಮತ್ತೆ ಒಂದೊಂದು ಗಿಡ ಬರ್ತದೆ. ಈಗ ನಮ್ಮಲ್ಲಿ ಹಣ್ಣು ಮುಗಿಯಿತು.
ಎಲ್ಲ. ಹಾ
ಮೆಡೂಸ ಅಂತ ಇದ್ರೆ ಒಂದು ನೂರು ತಲೆಯದ್ದು ಅಂತ ಒಂದು ಕಾನ್ಸೆಪ್ಟ್ ಇದೆ ನೋಡಿ ಇಂಗ್ಲೀಷಲ್ಲಿ.
ಹಾ ಹಾ. ಹೌದು.
ಹಾಗೆ ಇದಕ್ಕೆ ಹೆಸರು. ಹಾಗೆ ಅದು ನೂರು ತಲೆ ಇರ್ತದೆ.
ಹಾ.
ಆ ಸಣ್ಣ ಸಣ್ಣ ತಲೆಗಳಿಂದೆಲ್ಲ ನಾವು ಮತ್ತೆ ಗಿಡವನ್ನು ಮಾಡಲಿಕ್ಕೆ ಆಗ್ತದೆ. ಒಂದು ಪೈನಾಪಲ್ ಬರ್ತದೆ, ಅದರಲ್ಲಿ ಸಣ್ಣ ಸಣ್ಣ ಕಣ್ಣು ಕಣ್ಣು ಇರ್ತದಲ್ಲ ಇಡೀ, ಇಲ್ಲಿಂದ ಎಲ್ಲ ಒಂದೊಂದು ಕಾಯಿ ಬರ್ತದೆ.
ಹೌದು ಹೌದು ಹೌದು. ಹಾ ಹೌದು ಹೌದು ಹೌದು. ಸಿಪ್ಪೆ. ಅದ ಅದರ ಸಿಪ್ಪೆ ಅಂತ ಹೇಳ್ತೇವೆ. ಹಾ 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 ಹಾ
ಹೌದು, ಸಿಪ್ಪೆಯಿಂದಲೇ ಬರುದು. ಎಲ್ಲ ಕಣ್ಣಿನಿಂದಲೂ ಒಂದೊಂದು ಗಿಡ ಬರ್ತದೆ. ಅದು ಇದು ಮೆಡುಸ ಈಗ ಅದು ಮುಗಿದೋಯ್ತು.
ಹಾ ಹಾ.
ಇದು ಅದರದ್ದು ಗಿಡ. ನಾವು ಗಿಡ ಮಾಡಿದ್ದು ತುಂಬ ಉಂಟು, ತುಂಬ ಜನ ಕೊಂಡೋದ್ರು ಇದು.
ಉಂಟಲ್ಲ. ಅದೇ ಅದೇ. ಹಣ್ಣು ಕೂಡ ದೊಡ್ಡದಾಗ್ತದಂಥದ್ದು.
ಹಾಂ, ಸೈಜ್ ದೊಡ್ಡದಾಗ್ತದೆ.
ಅದಕ್ಕೆ ಎಂತ ಹಾಕ್ತೀರಿ ಡಾಕ್ಟ್ರೆ ಗೊಬ್ಬರ ಇದು?
ಸಣ್ಣ ಗೊಬ್ಬರ ಎಲ್ಲ ನಮ್ಮ ನಮ್ಮದೆಲ್ಲ ಸಾವಯವ ಗೊಬ್ಬರ, ಹಟ್ಟಿ ಗೊಬ್ಬರ.
ಸಾವಯವ ಹಟ್ಟಿ ಗೊಬ್ಬರ.
ದನಗಳಿವೆ ನಮಗೆ, ದನಗಳ ಜಾನುವಾರನ ಗೊಬ್ಬರ ಹಾಕ್ತೇವೆ.
ಹಾ ಹಾ. ಅದೇ.
ಹಾಗೆ ಬೇರೆ ಸುಡುಮಣ್ಣು, ಪೊಟ್ಯಾಷಿಯಂ ಬದಲಾಗಿ ಸುಡುಮಣ್ಣು.
ಬೇರೆ ಎಂತ ಅದಕ್ಕೆ? ಸುಡುಮಣ್ಣು ಅಷ್ಟೇ ಅಷ್ಟೇ ಅಷ್ಟೇ.
ಹಾಗೆ
ಮತ್ತೆ ಅದಕ್ಕೆ ರೋಗ ಏನಾದ್ರು ಬರ್ತದ?
ಇದು ವಿಶೇಷ ರೋಗ ಇಲ್ಲ. ಇದಕ್ಕೆ ರೋಗದಿಂದ ಹೆಚ್ಚು ಉಪದ್ರ ಇರೋದು ಪ್ರಾಣಿಗಳದ್ದು.
ಇಲ್ಲ ಅಲ್ಲ. ಹೌದು.
ಗುಡ್ಡದಲ್ಲಿ ನಮ್ಮಲ್ಲಿ ಹಂದಿಗಳು ಒಂದು ಉಪದ್ರ ಮಾಡ್ತವೆ, ಮತ್ತು ಕಾಗೆಗಳೆಲ್ಲ ತಿಂತವೆ, ಮತ್ತು ಅಳಿಲು ಬರ್ತದೆ.
ಹಕ್ ಹಕ್ಕಿ ಎಲ್ಲ ತಿಂತದೆ ಅದನ್ನು.
ಹೌದು, ಹಾಗೆ ಗುಡ್ಡದಲ್ಲಿ ನಾವು ಲಾರ್ಜ್ ಅಮೌಂಟ್ ಮಾಡುವಾಗ ನಾವು ಗಿಡವನ್ನು ಹತ್ತಿರ ಹತ್ತಿರ ನಟ್ಟಿದ್ದೇವೆ.
ಹಾ ಹಾ
ಒಂದು ಕಡೆಗೆ ಒಳಗೆ ಹೊಕ್ಕಿರೋದಕ್ಕೆ ಅದರೊಳಗೆ ಹೋಗಲಿಕ್ಕೆ ಆಗುವುದಿಲ್ಲ.
ಹಾ ಹಾ ಹಾ
ಆ ಥರ ನಮಗೆ ಸೋನ್ಸರವರು ಆ ಒಂದು ಟೆಕ್ನಾಲಜಿ ಹೇಳಿದರು, ನಾನು ಅದನ್ನೇ ಅಡಾಪ್ಟ್ ಮಾಡಿ ನಾನು ಗುಡ್ಡದಲ್ಲಿ ಒಂದು ತೋರಿಸ್ತೇನೆ.
ಹೌದು.
ಹತ್ತಿರ ಹತ್ತಿರ ಹಾಕಿದ್ದೇವೆ. ಕೆಲವರು ಹೇಳ್ತಾರೆ ಹತ್ತಿರ ಹತ್ತಿರ ಯಾಕೆ ಹಾಕಿದ್ದೆ ಅಂತ. ಇದೊಂದು ಬಯೋ ಕಂಟ್ರೋಲ್ ನಮ್ಮದು.
ಹೌದು ಹೌದು, ಬೇರೆ ಸಂಚಾರ ಮಾಡ್ಲಿಕ್ಕಿಲ್ಲ.
ಹಾಗೆ. ಇಲ್ಲ ಇಲ್ಲ, ಏನೂ ಇಲ್ಲ. ನಮಗೆ ಕೊಯ್ಲಿಗೆ ಮಾತ್ರ ಸ್ವಲ್ಪ ಕಷ್ಟ ಆಗ್ತದೆ.
ಕಷ್ಟ ಆಗ್ತದೆ.
ನಮ್ಮ ಕೆಲಸವರಿದ್ದಾರೆ, ಅವರು ಜೀನ್ಸ್ ಪ್ಯಾಂಟ್ ಹಾಕಿಕೊಂಡು ಫುಲ್ ಶರ್ಟ್ ಹಾಕಿಕೊಂಡು ಗ್ಲೌಸ್ ಎಲ್ಲ ಹಾಕಿಕೊಂಡು ದೊಡ್ಡ ಕತ್ತಿ ತಕೊಂಡು ಹೋಗಿ ಕೊಯ್ಯುದು.
ಹೌದು. ಕೊಯ್ಯುದು.
ಹಾಗೆ ಸ್ವಲ್ಪ ಕೆಲಸ ಆಗ್ತದೆ, ಬಟ್ ಅದೊಂದು ಬಹಳ ಸುಲಭ ಕಂಟ್ರೋಲ್ ಮಾಡಲಿಕ್ಕೆ.
ಸೇಫ್ಟಿ ಇರ್ತದೆ, ಆಗ್ತದೆ. ಹಾಳಾಗುದಿಲ್ಲ ಅದು. ಹೌದು.
ಇದು ಒಂದು ಜಾತಿಯ ಕೆಸು.
ಹಾ,
ನಮ್ಮಲ್ಲಿ ಕೆಸುವಿನ ಗಡ್ಡೆ ಭೂಮಿ ಒಳಗೆ ಹೋದನ್ನು ನಾವು ನೋಡ್ತೇವೆ. ಇದು ಭೂಮಿಯ ಮೇಲೆ ಸ್ವಲ್ಪ ಉದ್ದಕ್ಕೆ ಬರ್ತಾ ಇದೆ ಗಡ್ಡೆ, ನೀವು ಎಲ್ಲಿಯಾದ್ರೂ ನೋಡಿರ್ಬೋದು. ಆ ಜಾತಿ ಕೆಸು ಇದು.
ಹಾ, ಹಾ, ಹಾ.
ಈಗ ಸಣ್ಣ- ಈಗ ಸುಮ್- ಶುರುವಾಯ್ತಷ್ಟೇ ಬರ್ತದೆ.
ನಮಗೆ
ಕೆಸು ದೊಡ್ಡದು ಎತ್ತರ ಆಗ್ತದೆ. ಈ ಕೆಸುವಿಂದೆಲ್ಲ ಎತ್ತರ ಒಂದು ಫೀಟ್ ಉದ್ದದ ಗಡ್ಡೆ ಎಲ್ಲ ಬರ್ತದೆ.
ಪತ್ರೊಡೆಗೆಲ್ಲ ಮಾಡ್ತೇವೆ.
ಪತ್ರೊಡೆ ಮಾಡುವ ಎಲೆ ಅದು ನಮಗೆ ಗಡ್ಡೆ ಇಂಪಾರ್ಟೆಂಟ್. ಇದು ಎಲೆಗೆ ಇರುವಂತ ನಮ್ಮಲ್ಲಿ ಬೇರೆ ಇದೆ, ಅಲ್ಲಿ ಇದೆ, ಇನ್ನೊಂದು ಇದೆ.
ಇದು ಪತ್ರೊಡೆ ಮಾಡ್ಲಿಕ್ಕೆ ಆಗ್ತದೆ.
ಪತ್ರೊಡೆ ಮಾಡ್ಲಿಕ್ಕೆ ಆಗ್ತದೆ, ಅದು ಎಲೆ ಸಣ್ಣದಿದು, ಮತ್ತೆ ಇದು ಗಡ್ಡೆ ಇಂಪಾರ್ಟೆಂಟ್.
ಹಾ, ಹಾ, ಹಾ.
ಗಡ್ಡೆ ಒಂದು ಫೀಟ್ ನಷ್ಟು ಉದ್ದ ಬರ್ತದೆ ಗಡ್ಡೆ.
ಹೌದು.
ಬಹಳ ರುಚಿ.
ನೆಲದಿಂದ ಮೇಲೆ ಬರ್ತದೆ.
ನೆಲದಿಂದ ಮೇಲೆ ಬರ್ತದೆ, ಮುಂಡಿ ಬೆಳೆದಾಗ ಬೆಳೀತಾ ಇದೆ ಹಾಗೆ ಹೀಗೆ ಇದು.
ಹೌದು, ಹಾ, ಹಾ, ಇದು ಗೋಣಿಂದ ತೆಗೆದು ನೆಲಕ್ಕೆ ಕೂಡ ಹಾಕ್ಬೋದು.
ನೆಲಕ್ಕೆ ಹಾಕ್ಬೋದು, ಅಲ್ಲಿ ಹಾಕಿದ್ದೀನಿ ನನ್ನೆಲ್ಲ.
ಅದೇ, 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 ಅದೇ. ಇದೆಲ್ಲ ಮಂಜಲ್ ತೆಗೆದು
ಅಲ್ಲ ಅಲ್ಲ, ಇದು ಮಂಜಳ ಅಲ್ಲ, ಸಾರಿ, ಇದು ಕೂವೆ. ನಮ್ಮೂರಲ್ಲಿ ಕೂವೆ ಅಂತ ಹೇಳ್ತೇವೆ, ಆರೋ ರೂಟ್.
ಹಾ, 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 ಹಾ.
ಮಕ್ಕಳಿಗೆ ಮಣ್ಣಿ ಮಾಡಲಿಕ್ಕೆಲ್ಲ ಪುಡಿ ಯೂಸ್ ಮಾಡ್ತೀವಲ್ಲ, ಅದು ಇದು ಇದು ಆರೋ ರೂಟ್.
ಹಾ, ಹಾ,
ಇದರ ಎಲೆ ನೋಡಿ ಸ್ವಲ್ಪ ಬೇರೆ.
ಹಾ, ಹಾ.
ಈ ಕ- ಹೀಗೆ ಒಂದು ಕಾಂಡ ಬಂದು ತೊಟ್ಟು ಬಂದು ಎಲೆ ಬಂದದ್ದು ಇದರ ಲಕ್ಷಣ.
ಹೌದು, ಬೇರೆನೆ ಉದ್ದ.
ಇದು ಹೀಗೆ ಬಂದು ಬಂದದ್ದು. ಹೀಗೆ ಬಾರದೆ ಡೈರೆಕ್ಟ್ ಬಂದರೆ ಅದು ಅರಶಿನದ ಲಕ್ಷಣ.
ಅರಶಿನದ್ದು.
ಅದು ಈ ಸ್ಟ್ಯಾಂಡು ಸ್ವಲ್ಪ ನೋಡಿ ಅದನ್ನು, ಅದು ಅವಳೇ ಮಾಡಿಸಿದ್ದು, ಅವಳದ್ದೇ ಒಂದು ಐಡಿಯಾ, ಅವಳ ಬ್ರೈನ್ ಚೈಲ್ಡ್, ಅವಳ ಬ್ರೈನ್ ಚೈಲ್ಡ್ ಅದು.
ಹಾ. ನಿಮ್ಮದೇ
ಒಂದು ಪಿ ವಿ ಸಿ ಪೈಪನ್ನು ಹಾಕೋದು.
ಮನೆಯಲ್ಲಿ ಒಂದು ನೋಡಿದ್ದೆ ನಾನು, ಹಾಗೆ ಮಾಡಿದ್ರೆ ಆದೀತು ಅಂತ ಹೇಳಿ ಖಂಡಿತ ನನಗೆ ಇದು ಒಂದು ಗಿಡ ಬಿದ್ದಿದೆ ಈಗ ಮಳೆಗೆ.
ಅದ, ಬಳ್ಳಿ ಹೋಗ್ಲಿಕ್ಕೆಲ್ಲ
ಇದು ನೋಡಿ, ಬಳ್ಳಿಯನ್ನು ಹಬ್ಬಿಸ್ಲಿಕ್ಕೆ, ಬಳ್ಳಿ ಯಾವುದೇ ಗಿಡವನ್ನು ಹಬ್ಬಿ ಅಂದ್ರೆ ನಾವು ಅದಕ್ಕೆ ಉಳಿಯುವಂತ ಗಿಡಗಳಿಗೆಲ್ಲ ತಾಂಗು ಯಾವಾಗ್ಲೂ ಕೊಡ್ಬೇಕಂತ ಆಗಾಗ ಕಡ್ಡಿ ಕೊಡ್ಬೇಕಲ್ವ ಕೋಲು ಆಧಾರಕ್ಕೆ.
ಹೌದು. ಹೌದು.
ಅದಕ್ಕೆ ಹೀಗೆ ಮಾಡಿಸಿದ್ದು ನಾನು.
ಹೂವಿನ ಗಿಡ ಅಲ್ಲ ಅದು ಕೂಡ?
ಹೂವಿನ ಗಿಡ ಇದು. ಇದು ಕ್ಯಾಂಡಿ ಫ್ಲವರ್ ಅಂತ ಹೇಳಿ.
ಹೌದು, ಇಲ್ಲಾಂದ್ರೆ ಹಗ್ಗದಲ್ಲಿ ಕಟ್ಟಬೇಕು ಅದು.
ಹಗ್ಗದಲ್ಲಿ ಕಟ್ಟಬೇಕು, ಕೋಲು ಕೊಟ್ರೆ ಮತ್ತೆ ಅದು
ಹೌದು, ಕುಂಬಾಗುವಾಗ ಬೀಳ್ತದೆ, ಗ- ಗಾಳಿಗೆ ನಿಲ್ಲುವುದಿಲ್ಲ, ಹೌದು.
ಬೀಳ್ತದೆ, ಮತ್ತೆ ಹರಡಿ ನಿಲ್ಲುವುದಿಲ್ಲ. ಹಾಗೆ ನಾನು ಶಂಖಪುಷ್ಪ ಎಲ್ಲ ನೆಡ್ಲಿಕ್ಕೆ ಬೇಕಾಗಿ ಈ ತರದ ಸ್ಟ್ಯಾಂಡ್ಗಳನ್ನು ಮಾಡಿಸಿದ್ದೇನೆ.
ಇದು ಎಷ್ಟು?
ಇದು ಕಬ್ಬಿಣದ, ಅದಕ್ಕೆ ಪೈಂಟ್ ಕೊಟ್ರೆ ಏನೂ ಆಗುದಿಲ್ಲ. ಅಂದ್ರೆ ಇಷ್ಟು ಮಾತ್ರ ಇದು ಕಬ್ಬಿಣದ ಸ್ಟ್ಯಾಂಡ್ ನೋಡಿ, ಇಲ್ಲಿ ಇಲ್ಲಿ ನಾನು ತೋರಿಸ್ತೇನೆ. ಇದು ಇಲ್ಲಿಂದ ಮೇಲೆ ಮಾತ್ರ ಕಬ್ಬಿಣದ ಸ್ಟ್ಯಾಂಡ್ ಇದು, ರಿಂಗು.
ಹಾ, ಹಾ, ಹಾ.
ಮತ್ತು ರಿಂಗ್ ಮಾತ್ರ ಮಾಡ್ಲಿಕ್ಕೂ ಆಗ್ತದೆ, ಈ ತರ ಪ್ಲಸ್ ಮಾತ್ರ ಮಾಡ್ಲಿಕ್ಕೂ ಆಗ್ತದೆ, ಅಲ್ಲಿ ಉಂಟು. ಇದು ಕೆಳಗೆ ಈ ಬೇಡದಿರುವ ತುಂಡ ಹೊಟ್ಟೆಯಾದ ಪೈಪ್ಗಳೆಲ್ಲ ಇರ್ತದೆ, ಅದಕ್ಕೆ ಸ್ವಲ್ಪ ಸಿಮೆಂಟ್ ಮತ್ತು ಹೊಯ್ಗೆಯನ್ನು ಆ, ಅಂದ್ರೆ ಬೇಡದಿರುವ ಹೊಯ್ಗೆ ಮತ್ತೆ ಒಂದು ಸ್ವಲ್ಪ ಸಿಮೆಂಟ್, ತುಂಬಾ ಬೇಡ, ಅದನ್ನು ಹಾಕಿ ಈ ತರ ಗಟ್ಟಿ ಮಾಡಿ ಅದರೊಳಗೆ ಇದನ್ನು ಕೂತ್ ಕೂತ್ಕೊಳ್ಸುದು.
ಹೌದು ಹೌದು. ಹಾ, ಹಾ, ಹೌದು, ಸಿಮೆಂಟ್. ಹಾಂ,
ಅಂದ್ರೆ ನಮ್ಗೆ ಎಷ್ಟು ಎತ್ತರ ಬೇಕೋ ಅಷ್ಟು ಎತ್ತರಕ್ಕೆ.
ರೌಂಡ್ ಬರ್ತದೆ. ಹೌದು
ಆವಾಗ ಅದು ನಿಮಗೆ ಹಬ್ಲಿಕ್ಕೆ ಚಂದ ಆಗ್ತದೆ, ಗಿಡ ಬಳ್ಳಿ ಎಲ್ಲ ಹಬ್ಲಿಕ್ಕೆ.
ಹೌದು, ಅದು ಇನ್ನು ಗಿಡ ಎತ್ತರ ಬರ್ತದೆ, ಇನ್ನು ಎತ್ತರ ಬರ್ತದಲ್ವಾ ಆಗ?
ಇದು ಎತ್ತ- ಆಗ ಅದು ಬೀಳ್ತದೆ, ಅಂದ್ರೆ ಹೀಗೆ ಸ್ವಲ್ಪ ಬೆಂಡಾಗಿ ಹೀಗೆ ಹರಗಿ ನಿಲ್ತದೆ, ಏನಾಗುದಿಲ್ಲ, ತುಂಬಾ ದೊಡ್ಡದಾಗುದಿಲ್ಲ ಇದು, ಬುಷಿ ಬರ್ತದೆ ಅಂತ.
ಹಾಂ ಹಾಂ, ಅದೇ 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 ಅದೇ.
ಬುಷಿ ಬರ್ಲಿಕ್ಕೋಸ್ಕರ ನಾನು ಸ್ಟ್ಯಾಂಡ್ಗಳನ್ನು ಮಾಡಿಸಿದ್ದು. ಈ ತರ ಶಂಖಪುಷ್ಪ ಎಲ್ಲ ನೆಡ್ಲಿಕ್ಕೆ, ಅದಕ್ಕೆ ಹಬ್ಲಿಕ್ಕೆ ಆಧಾರಕ್ಕೆ ಗೂಟ ಬೇಕು ಕೊಡ್ಬೇಕಲ್ವಾ, ಅದು ಗೂಟ ಆದ್ರೆ ಮರದ್ದು ಕುಂಬಾಗಿ ಬಿದ್ದು ಹೋಗ್ತದೆ.
ಹೌದು ಹೌದು,
ಈ ತ ಇದಾದ್ರೆ ಪರ್ಮನೆಂಟ್ ಇಟ್ಟುಕೊಳ್ಳಿಕ್ಕೆ ಆಗ್ತದೆ ಅಂತ ಹೇಳಿ.
ಇದೆಲ್ಲ ಪರ್ಮನೆಂಟ್ ಪರ್ಮನೆಂಟ್ ಅದು. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಗಳನ್ನು ಪಡ್ಕೊಳ್ಳುವ ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಗಳನ್ನು ನಾವು ಪಡ್ಕೊಳ್ಳಿಕ್ಕಿದ್ದೇವೆ.